ಜೀವನ ಸಂಗಾತಿ ಅಧ್ಯಾಯ 30. What happened Vibha, ಏನಾಗಿದೆ ನಿಂಗೆ? ಜ್ಞಾನ ಎಲ್ಲಿಟ್ಕೊಂಡು ನಡೀತಾ ಇದೀಯಾ ಅಂತ ಜೋರು ಮಾಡಿ ವಿಕ್ರಮ್ ಕೇಳ್ದ. ಅಷ್ಟೇ ಸಾಕಿತ್ತು ವಿಭಾಳಿಗೆ. ಇನ್ನೂ ತನ್ನ ಪ್ರೀತಿಯನ್ನು ಮುಚ್ಚಿಟ್ಟುಕೊಳ್ಳೋಕೆ ಆಗೋದಿಲ್ಲ ಅನ್ನುವಂತೆ ವಿಕ್ರಮ್ನನ್ನು ಗಟ್ಟಿಯಾಗಿ ಅಪ್ಪಿ, ಸಾರಿ ಸರ್, ನನಗೆ ನೀವು ಬೇಕು ಸರ್, ಪ್ಲೀಸ್ ನನ್ನ ಒಪ್ಕೊಳ್ಳಿ, ನನ್ನ ಬಿಟ್ಟು ಬೇರೆ ಯಾರ ಜೊತೆ ಇದ್ದರೂ ನನಗೆ ಪ್ರಾಣ ಹೋದ ಹಾಗಾಗತ್ತೆ ಅಂತ ನನಗಿವತ್ತೇ ಗೊತ್ತಾಗಿದ್ದು, ನಿಮ್ಮನ್ನು ಕಳ್ಕೊಳ್ಳೋಕೆ ನನಗಿಷ್ಟ ಇಲ್ಲ ಸರ್ ಅಂತ ತನ್ನ ಮನದಲ್ಲಿ ಇರುವುದನ್ನೆಲ್ಲ ಬಡಬಡಿಸಿ ಹೇಳ್ದೋಳು ಬಿಕ್ಕಳಿಸಿ ಅಳುತ್ತಾ ತನ್ನವನ ಕತ್ತನ್ನು ಬಳಸಿ ಜೋರಾಗಿ ಇನ್ನೂ ಅಳೋಕೆ ಶುರು ಮಾಡಿದ್ಲು. ವಿಕ್ರಮ್ಗೆ ಇದು ಕನ್ಸ ಅಥವಾ ನನ್ಸ ಅಂತ ತಿಳಿಲೇ ಇಲ್ಲ. ಯಾವಾಗಲೂ ನನ್ನ ಕಂಡ್ರೆ ಉರಿದು ಬೀಳ್ತಾ ಇದ್ದೋಳು ಇಂದು ನನ್ನ ಪ್ರೀತಿಯನ್ನು ಒಪ್ಕೊಂಡಿದ್ದಾಳ ಅಂತ ಖುಷಿಪಟ್ಟ. ವಿಭಾ, ಸ್ಟಾಪ್ ಕ್ರೈಯಿಂಗ್ ಪ್ಲೀಸ್ ಅಂತ ಅವಳ ಬೆನ್ನನ್ನು ಉಜ್ಜುತ್ತಾ ಸಮಾಧಾನ ಮಾಡ್ತಾ ಇದ್ದ. ಅವಳ ಬಿಸಿ ಉಸಿರು ಅವನ ಕೊರಳಿಗೆ ತಾಗಿ ಮೈ ರೋಮಾಂಚನ ಆಗ್ತಾ ಇತ್ತು. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಅವಳನ್ನು ಸಮಾಧಾನ ಮಾಡ್ತಾ ಇದ್ದ. ವಾಸ್ತವಕ್ಕೆ ಬಂದ ವಿಭಾ ವಿಕ್ರಮ್ನಿಂದ ದೂರ ಸರಿದು, ಸಾರಿ ಸರ್, ಅದು ಸ್ವಲ್ಪ ಎಮೋಷನ್ ಆಗಿಬಿಟ್ಟೆ ಅಂತ ಹೇಳ್ದೋಳು ಅವನಿಂದ ಬಿಡಿಸ್ಕೊಂಡು ಅಲ್ಲಿಂದ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಅವಳ ಕೈ ಅವನ ಸುಪರ್ದಿಯಲ್ಲಿತ್ತು. ಸರ್, ಅದು ಅಂತ ಏನೋ ಹೇಳೋಳನ್ನು ತಡೆದೋನು, ಈಗ ಮಾತು ಬೇಡ, ಬಾ ನನ್ನ ಜೊತೆ ಅಂತ ಕರ್ಕೊಂಡು ಹೋದ. ಅವಳು ಕೂಡ ಮಾತಾಡದೆ ಅವನ ಸೂಪರ್ ಬೈಕ್ ಏರಿದ್ಲು. ಗಾಡಿ ಒಂದು ರೆಸ್ಟೋರೆಂಟ್ ಮುಂದೆ ನಿಂತಿತು. ವಿಭಾಗೆ ಎಲ್ಲವೂ ಅಯೋಮಯವಾಗಿತ್ತು. ಅವರ ಪ್ರೀತಿಯನ್ನು ತಿರಸ್ಕರಿಸಿದ ನನಗೆ ಈ ಥರ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೋಳಿಗೆ ತಿಳಿದಿಲ್ಲ ಗಾಬರಿಯಲ್ಲಿ ತನ್ನ ಪ್ರೀತಿಯನ್ನು ಹೇಳ್ಕೊಂಡಿರೋದು. ಬಾ ಅಂತ ಅವಳ ಕೈ ಹಿಡಿದೇ ಕರ್ಕೊಂಡು ಹೋದ ರೆಸ್ಟೋರೆಂಟ್ ಒಳಗಡೆ. ಅಲ್ಲಿ ಯಾವಾಗಲೂ ಮೀಟಿಂಗ್ಸಿಗೆ ಅಂತ ಪ್ರೈವೇಟಾಗಿ ಇರೋ ಡೈನಿಂಗ್ ರೂಮ್ಸ್ ಇರ್ತಾಯಿತ್ತು. ಕಪಲ್ಸ್ ಡೈನಿಂಗ್ ರೂಮ್ ಕೂಡ ಬುಕ್ ಮಾಡಿದೋನು ವಿಭಾಳನ್ನು ಕೂರಿಸಿದ್ದ. ವೇಟರ್ ಬಂದು ಆರ್ಡರ್ ತಗೊಂಡು ಹೋಗೋವಾಗ ಸಪ್ರೇಟಾಗಿ ಕೆಲವೊಂದು ಫುಡ್ಡನ್ನು ಆರ್ಡರ್ ಮಾಡಿ ಪಾರ್ಸಲ್ ಮಾಡೋಕೆ ಹೇಳ್ದ. ನಂತರ ಅವರಿಬ್ಬರಿಗೆ ಆರ್ಡರ್ ಮಾಡಿದ ಊಟವನ್ನು 15 ನಿಮಿಷ ಬಿಟ್ಟು ತರೋಕೆ ಹೇಳ್ದ. ಸರ್, ಅದು ಅಂತ ಏನೋ ಹೇಳೋಳನ್ನು ತಡೆದವನು, ಮೊದಲು ನಿನ್ನ ಫ್ರೆಂಡ್ ಆರುಷಿಗೆ ಕಾಲ್ ಮಾಡಿ ಮನೆಯಲ್ಲಿ ಅಡುಗೆ ಮಾಡಬೇಡ ಅಂತ ಹೇಳು ಅಂತ ಅಂದ. ಈಗ ಅವಳಿಗೆ ಇಷ್ಟದ ಫುಡ್ ಆರ್ಡರ್ ಮಾಡಿ ಪಾರ್ಸಲ್ ಹೇಳಿದ್ದು ನೆನಪಾಗಿತ್ತು ವಿಭಾಗೆ. ಅವಳ ಮನಸ್ಸು ತುಂಬಿ ಬಂತು. ವಿಕ್ರಮ್ ಹೇಳಿದ ಹಾಗೆ ಆರುಷಿಗೆ ಕಾಲ್ ಮಾಡಿ ಅಡುಗೆ ಏನು ಮಾಡೋಕ್ಕೆ ಹೋಗಬೇಡ, ನಾನು ನನ್ನ ಫ್ರೆಂಡ್ ಜೊತೆ ಹೊರಗಡೆ ಊಟಕ್ಕೆ ಅಂತ ಬಂದಿದ್ದೀನಿ, ನಿನಗೂ ಕೂಡ ಪಾರ್ಸಲ್ ತರ್ತೀನಿ ಅಂತ ಹೇಳಿದ್ಲು. ಈಗ ಹೇಳು ವಿಭಾ, ರಸ್ತೆಯಲ್ಲಿ ನಿನ್ನ ಗಮನ ಎಲ್ಲಿತ್ತು ಅಂತ ಸ್ವಲ್ಪ ಗಂಭೀರವಾಗಿ ಕೇಳ್ದ ವಿಕ್ರಮ್. ಅವನ ಗಂಭೀರತನಕ್ಕೆ ಹೆದರಿದವಳು, ಸರ್ ಅದು ಯಾಕೋ ಮನಸ್ಸು ಸರಿ ಇರಲಿಲ್ಲ, ಅದಕ್ಕೆ ಗಮನ ಇರಲಿಲ್ಲ ಅಂತ ಅಂದ್ಲು.
ಮನಸ್ಸು ಸರಿ ಇರಲಿಲ್ವೋ ಅಥವಾ ಮನಸ್ಸಲ್ಲಿ ಇದ್ದವರ ನಡವಳಿಕೆಯಿಂದ ಮನಸ್ಸು ಸರಿ ಇರಲಿಲ್ವೋ ಅಂತ ಕೇಳ್ದ. ಅವನ ಮಾತುಗಳು ತೀಕ್ಷ್ಣ ರೂಪಕ್ಕೆ ಹೋಗಿದ್ದನ್ನು ವಿಭಾ ಗಮನಿಸಿದ್ಲು. ಅದು ಹಾಗಲ್ಲ ಸರ್, ನನ್ನ ಮನಸ್ಸಲ್ಲಿ ಯಾರೂ ಇಲ್ಲ. ಹಾಗಿದ್ಮೇಲೆ ನೋವು ಮಾಡೋಕ್ಕೆ ಯಾರಿಗೆ ತಾನೇ ಹಕ್ಕಿದೆ ಅಂತ ಕೇಳಿದ್ಲು. ಓಹೋ ಮೇಡಮ್, ಹಕ್ಕಿನ ಬಗ್ಗೆ ಮಾತಾಡ್ತಾ ಇದ್ದೀರಾ? ಹಾಗಾದರೆ ನನ್ನ ಒಂದು ಪ್ರಶ್ನೆಗೆ ಉತ್ತರ ಕೊಡಿ ಮಿಸ್ ವಿಭಾ. ನಾನು ಅಕೌಂಟ್ಸ್ ಡಿಪಾರ್ಟ್ಮೆಂಟಿನ ಹುಡುಗಿ ಹತ್ರ ಕ್ಲೋಸಾಗಿ ಮಾತಾಡ್ತಾ ಇದ್ದರೆ ತಮ್ಮ ಕಣ್ಣಲ್ಲಿ ಯಾಕೆ ನೀರು ಬರಬೇಕು? ನಿಮ್ಮ ಮನಸ್ಸಲ್ಲಿ ನನ್ನ ಬಗ್ಗೆ ಏನಿದೆ ಅಂತ ಅವಳಿಗೆ ಮತ್ತೆ ಪ್ರಶ್ನೆ ಮಾಡ್ದ ವಿಕ್ರಮ್. ಈಗಂತೂ ವಿಕ್ರಮ್ ಪ್ರಶ್ನೆಗೆ ಏನು ಉತ್ತರಿಸಬೇಕು ಅಂತ ತಿಳಿದೇ ಹೋಯಿತು ವಿಭಾಗೆ. ಉತ್ತರಕ್ಕಾಗಿ ಅಲ್ಲ, ಮಾತುಗಳಿಗೆ ತಡವರಿಸುವಂತಾಯಿತು ಅವಳ ಪರಿಸ್ಥಿತಿ. ಅವಳ ಮೌನವನ್ನು ಸಹಿಸದ ವಿಕ್ರಮ್, ಹೇಳು ವಿಭಾ ಅಂತ ಗದರ್ದ. ಮೊದಲೇ ತನ್ನ ಪ್ರೀತಿ ಎಲ್ಲಿ ಕೈಜಾರ್ ಹೋಗುತ್ತೋ ಅನ್ನೋ ಭಯದಲ್ಲಿ ಇದ್ದೊಳಗೆ ವಿಕ್ರಮ್ನ ಮಾತುಗಳಿಂದ ತನ್ನ ಪ್ರೀತಿ ಜಾರಿತು, ಇನ್ನೆಂದೂ ಕೈಗೂಡೋದಿಲ್ಲ ಅನ್ನೋ ತೀರ್ಮಾನಕ್ಕೆ ಬಂದ್ಲು. ಅವಳ ಅಳು ಇನ್ನೂ ಜೋರಾಯಿತು. ಅವಳ ಕಣ್ಣೀರನ್ನು ನೋಡಿದ ವಿಕ್ರಮ್ ದ್ರವಿಸಿ ಹೋದ. ನಾನೇ ಸ್ವಲ್ಪ ಸಮಾಧಾನವಾಗಿ ಮಾತಾಡಬೇಕಿತ್ತು ಅಂತ ಅಂದ್ಕೊಂಡೋನು ಅವಳನ್ನು ತನ್ನ ಪಕ್ಕದ ಸೀಟಲ್ಲಿ ಕೂರಿಸ್ಕೊಂಡು ಅವಳ ಕಣ್ಣೀರನ್ನು ಒರೆಸಿ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, I love you Vibha, ಈಗಲಾದರೂ ನನ್ನ ಪ್ರೀತಿಯನ್ನು ಒಪ್ಕೋತೀಯಾ ಅಂತ ಕೇಳ್ದ. ಅವನ ಕಣ್ಣಲ್ಲೂ ತೆಳುವಾದ ನೀರಿತ್ತು. ಎಲ್ಲಿ ವಿಭಾಳನ್ನು ಕಳ್ಕೊತೀನೋ ಅನ್ನೋ ಆತಂಕ ಮನೆ ಮಾಡಿತ್ತು ಅವನಿಗೂ. ಇಲ್ಲದೇ ಇರೋ ಅತ್ತೆ ಮಗನನ್ನು ಮಧ್ಯ ತಂದಿದ್ದಕ್ಕೆ ಅವನಿಂದ ಸಹಿಸಲಾಗಲಿಲ್ಲ. ಇನ್ನು ನಿಜವಾಗಿಯೂ ಇದ್ದಿದ್ರೆ ವಿಕ್ರಮ್ನ ಬಿಟ್ಟಿರೋಕೆ ಸಾಧ್ಯವೇ ಇಲ್ಲ. ಅವನು ಬೇರೆ ಯಾರ್ದೋ ಜೊತೆ ಮಾತಾಡಿದ್ದಕ್ಕೆ ಅವಳಿಂದ ಸಹಿಸೋಕೆ ಆಗಲಿಲ್ಲ. ಅಂತಹದ್ರಲ್ಲಿ ವಿಕ್ರಮ್ನನ್ನು ಬೇರೆಯವ್ರಿಗೆ ಬಿಟ್ಕೊಡೋಕೆ ಅವಳು ತಯಾರಿರಲಿಲ್ಲ. ತಕ್ಷಣವೇ ವಿಕ್ರಮ್ನನ್ನು ಗಟ್ಟಿಯಾಗಿ ಅಪ್ಪಿ, I too love you ಅಂತ ಹೇಳ್ತಾ ಜೋರಾಗಿ ಅತ್ಲು. ತನ್ನ ಪ್ರೀತಿ ಸಾರ್ಥಕ ಆಯಿತು, ನನ್ನ ಪ್ರೀತಿ ಕೈಗೂಡ್ತು ಅಂತ ಮನಸ್ಸಲ್ಲೇ ಕುಣಿದಾಡ್ದ ವಿಕ್ರಮ್. ತಾನು ಗಟ್ಟಿಯಾಗಿ ತಬ್ಬಿದ. ಇನ್ನೆಂದೂ ಬಿಡೋದಿಲ್ಲ ಅನ್ನೋ ಹಾಗಿತ್ತು ಅವನ ಆ ಅಪ್ಪುಗೆ. ಇಬ್ಬರು ಎಷ್ಟೋ ಹೊತ್ತಿನವರೆಗೂ ಅಪ್ಪುಕೊಂಡೇ ಇದ್ರು. ಇಬ್ಬರಿಗೂ ಮಾತು ಬೇಡವಾಗಿತ್ತು, ಮೌನವೇ ಹಿತವಾಗಿತ್ತು ಅಲ್ಲಿ. ಸಮಯ ಹೀಗೆ ನಿಂತು ಹೋಗಬಾರ್ದಾ ಅಂತ ಇಬ್ಬರು ಮನಸ್ಸಲ್ಲಿ ಅಂದ್ಕೊಳ್ತಾ ಇರೋ ಅಷ್ಟರಲ್ಲೇ ಅವರು ಹೇಳಿದ್ದ 15 ನಿಮಿಷ ಮುಗ್ದಿತ್ತು. ವೇಟರ್ ಫುಡ್ ಜೊತೆ ಡೋರಲ್ಲಿ ನಿಂತು ಡೋರನ್ನು ನಾಕ್ ಮಾಡ್ದ. ಇಬ್ಬರು ವಾಸ್ತವಕ್ಕೆ ಬಂದರು. ಒಬ್ಬರ ಅಪ್ಪುಗೆಯನ್ನು ಮತ್ತೊಬ್ಬರು ಬಿಡಿಸಿಕೊಳ್ಳಲಾರದ ಮನಸ್ಸಿನಿಂದಲೇ ಬಿಡಿಸ್ಕೊಂಡ್ರು. ವೇಟರ್ ಬಂದು ಫುಡ್ ಸರ್ವ್ ಮಾಡಿ ಹೋದ. ತನ್ನ ತಟ್ಟೆಯಲ್ಲಿದ್ದ ಬಿರಿಯಾನಿಯನ್ನು ವಿಭಾಳಿಗೆ ತುತ್ತು ಕೊಟ್ಟ. ಅವಳು ಕೂಡ ಮಾತಾಡದೆ ಅವನು ಕೊಟ್ಟ ತುತ್ತನ್ನು ತಿಂದ್ಲು. ಎಂದಿಗಿಂತ 2 ತುತ್ತು ಹೆಚ್ಚೇ ಹೋಯಿತು ಅವಳ ಹೊಟ್ಟೆಗೆ.
ಅವನು ಅವಳಿಗೆ ತುತ್ತು ಕೊಟ್ಟು ಅವನು ಕೂಡ ಊಟ ಮಾಡುವಾಗ ಅವನನ್ನು ತಡೆದು ತಾನೇ ಮುಂದಾಗಿ ಅವನಿಗೂ ಊಟವನ್ನು ತುತ್ತಿಟ್ಲು ವಿಭಾ. ವಿಕ್ರಮ್ ಇದನ್ನು ನಿರೀಕ್ಷಿಸಿರಲಿಲ್ಲ. ತನ್ನವಳು ಕೊಡ್ತಾ ಇರೋ ತುತ್ತಿಗೆ ಅವನು ಕೂಡ ಮರು ಮಾತಾಡದೆ ತಿಂದ. ಇಬ್ಬರು ಮೌನದಲ್ಲೇ ಊಟ ಮುಗಿಸಿದ್ರು. ನಂತರ ಆ ರೆಸ್ಟೋರೆಂಟ್ನ ಸ್ಪೆಷಲ್ ಐಸ್ ಕ್ರೀಮ್ ಆರ್ಡರ್ ಮಾಡ್ದ. ಐಸ್ ಕ್ರೀಮ್ ತಿನ್ನೋವಾಗ ಅವನೇ ಮಾತನ್ನು ಶುರು ಮಾಡ್ದ. ಈಗ ಹೇಳು ವಿಭಾ, ರಸ್ತೆ ಮೇಲೆ ನಿನ್ನ ಗಮನ ಇಲ್ಲದೆ ಯಾಕೆ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೆ ಅಂತ ಕೇಳ್ದ. ಅದು ಹೇಳಿದ್ರೆ ನೀವು ಬೈಯಲ್ಲ ಅಂದರೆ ಹೇಳ್ತೀನಿ ಅಂತ ಒಂದು ಸ್ಪೂನ್ ಐಸ್ ಕ್ರೀಮನ್ನು ಬಾಯಿಗೆ ಇಡುತ್ತಾ ಕೇಳಿದ್ಲು. ಬೈಯಲ್ಲ ಹೇಳು ಅಂತ ಹೇಳಿದ ನಂತರ, ನೀವು ಪ್ರಪೋಸ್ ಮಾಡಿದಾಗ ನನ್ನ ಮನಸ್ಸಲ್ಲೂ ಪ್ರೀತಿ ಇತ್ತು ನಿಮ್ಮ ಮೇಲೆ, ಆದರೆ ನೀವು ಬಾಸ್ನ ಪರ್ಸ್ನಲ್ ಪರ್ಸನ್, ಹಾಗಾಗಿ ಅವರ ಬೇಕು ಬೇಡಗಳನ್ನೆಲ್ಲ ನೀವೇ ನೋಡ್ಕೋತೀರಾ. ಆದರೆ ಅದೇ ಕಂಪ್ನಿಲಿ ನಾನು ಸಾಮಾನ್ಯ ಕ್ಲರ್ಕಾಗಿ ನನಗೆ ಅಷ್ಟು ಸಂಬಳ ಬರಬೇಕಾದ್ರೆ ಇನ್ನು ನಿಮಗೆ ಎಷ್ಟು ಸಂಬಳ ಬರಬೇಕು? ನಾನು ನಿಮ್ಮ ಅನಿಸಿಕೆಗೆ ತಕ್ಕವಳ ಅಂತ ನನಗೆ ಗೊತ್ತಿರಲಿಲ್ಲ. ಅದು ಅಲ್ಲದೆ ನಿಮ್ಮ ಮನೆಯಲ್ಲಿ ಜಾತಿ ಅದು ಇದು ಅಂತ ಹೇಳಿ ನಿಮ್ಮ ತಂದೆ ತಾಯಿ ಒಪ್ಪದೇ ಇದ್ದರೆ ಅಂತ ಭಯ ಆಯಿತು. ಅದಕ್ಕೆ ಇಲ್ಲದೇ ಇರೋ ಅತ್ತೆ ಮಗನನ್ನು ನಮ್ಮಿಬ್ಬರ ಮಧ್ಯೆ ತಂದಿದ್ದು. ಆದರೆ ಮನೆಗೆ ಹೋದ ನಂತರ ಆರುಷಿ ಹತ್ರ ಇದನ್ನೆಲ್ಲ ಹೇಳ್ಕೊಂಡೆ. ಆಗ ಅವಳೇ ನನಗೆ ಧೈರ್ಯ ತುಂಬಿದ್ದು. ಪ್ರೀತಿಗೆ ಆಸ್ತಿ ಅಂತಸ್ತು ಮುಖ್ಯ ಆಗಲ್ಲ ಕಣೆ, ಅವರಾಗವರೇ ನಿನ್ನ ಹತ್ರ ಬಂದು ಪ್ರಪೋಸ್ ಮಾಡಿದ್ದಾರೆ ಅಂತ ಅಂದಮೇಲೆ ಮುಂದೆ ನೀನು ಹೇಳಿದ ಹಾಗೆ ಸಮಸ್ಯೆ ಬಂದರೂ ಅವರೇ ಸರಿ ಮಾಡ್ತಾರೆ ಅನ್ನೋ ನಂಬಿಕೆ ಇಲ್ವಾ ನಿನಗೆ? ನಿನಗೂ ಅವರ ಮೇಲೆ ಪ್ರೀತಿ ಇದ್ದರೆ ಒಪ್ಕೋ, ಇಲ್ಲಾಂದರೆ ನಂಗಿಷ್ಟ ಇಲ್ಲ ಅಂತ ಹೇಳಿ ಫ್ರೆಂಡ್ಸ್ ಆಗೋಣ ಅಂತ ಹೇಳು ಅಂತ ಹೇಳಿದ್ಲು. ಆಗಲೇ ನನಗೂ ತಿಳಿದಿದ್ದು ನಾನು ಕೂಡ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ. ಇನ್ನೂ 2 ದಿನ ಬಿಟ್ಟು ಹೇಳೋಣ ಅಂತ ಅಂದ್ಕೊಂಡೆ, ಆದರೆ ನೀವೇ ಸ್ಟ್ರಾಂಗ್, ನಾನೇ ನಿಮ್ಮ ಮುಂದೆ ವೀಕ್ ಆದೆ. ಆ ಅಕೌಂಟ್ಸ್ ಲೇಡಿ ಹತ್ರ ಮಾತಾಡ್ತಾ ಇರೋವಾಗ ನನ್ನ ಮನಸ್ಸಿಗೆ ತುಂಬಾ ನೋವಾಯಿತು. ಅದನ್ನು ನೆನಪಿಸ್ಕೊಂಡು ಮತ್ತೆ ನೀವು ಒಂದೇ ಒಂದು ಬಾರಿ ನನ್ನ ಹತ್ರ ಇನ್ನೊಂದು ಸರ್ತಿ ಪ್ರೀತಿ ಹೇಳ್ಕೊಂಡ್ರೆ ಒಪ್ಕೋಬೇಕು ಅಂತ ಯೋಚಿಸ್ತಾ ಇರೋವಾಗಲೇ ನೀವು ಬಂದು ಹಿಡಿದಿದ್ದು ಅಂತ ಹೇಳಿ ಅವನ ಮುಖವನ್ನೇ ನೋಡಿದ್ಲು. ಅವನ ಮುಖ ಅದಾಗಲೇ ಕೆಂಪಾಗಿತ್ತು. ಅಲ್ವೇ ದಡ್ಡಿ, ನಿಂಗೆ ಪ್ರಪೋಸ್ ಮಾಡಿ ಇನ್ನು ಒಂದು ದಿನಾನೂ ಆಗಿಲ್ಲ, ಆಗಲೇ ಬೇರೆ ಹುಡುಗಿ ಹಿಂದೆ ಬೀಳ್ತೀನಿ ಅಂತ ಅದು ಹೇಗೆ ಅಂದ್ಕೊಂಡೆ? ಅಂತ ಮೆಂಟಾಲಿಟಿ ನನಗಿದ್ರೆ ನನ್ನ ಆಫೀಸಲ್ಲಿ ಸೇರಿದಾಗಿಂದ ನಿನ್ನ ಬಗ್ಗೆ ಎಲ್ಲವನ್ನ ವಿಚಾರಿಸಿ ನಿನ್ನನ್ನು ಪ್ರೀತಿ ಮಾಡ್ತಾ ಇರಲಿಲ್ಲ. ನಿನಗೆ ಇನ್ನೊಂದು ವಿಷಯ ಗೊತ್ತಾ? ನಿನಗೆ ಹೇಗೆ ನಿನ್ನಮ್ಮ ಒಬ್ಬರೇನೋ ನನಗೂ ಕೂಡ ನನ್ನಮ್ಮ ಒಬ್ಬರೇನೆ. ನನ್ನಮ್ಮ ದೇವ್ರಂತೋರ್ ಕಣೆ. ನಿನ್ನ ಫೋಟೋ ತೋರಿಸಿದ್ದಕ್ಕೆ ಮಹಾಲಕ್ಷ್ಮಿ ಹಾಗಿದ್ದಾಳ್ ಕಣೋ ನನ್ನ ಸೊಸೆ, ಆದಷ್ಟು ಬೇಗ ಮದುವೆ ಮಾಡ್ಕೊ ಅಂತ ಹೇಳಿದ್ರು. ಅವ್ರ ಮನೆಯಲ್ಲೂ ವಿಷಯ ತಿಳಿಸೋಕೆ ಹೇಳು ಅಂತ ಹೇಳಿದ್ರು.
ಆಗ ನಾನು ಹೇಳಿದ್ದು ಇಷ್ಟೆ, ಅವಳಿಗೂ ಅವರ ಅಮ್ಮ ಒಬ್ಬರೇ, ಸೊ ಅವಳನ್ನು ಮದುವೆ ಆದರೆ ನಮ್ಮ ಜೊತೆಯಲ್ಲೇ ಅವರ ತಾಯಿ ಕೂಡ ಇರ್ತಾರೆ ಅಂತ. ಅದಕ್ಕೆ ನಮ್ಮಮ್ಮ ಕೂಡ, ನೀನಂತೂ ಅಲೋಕ್ ಜೊತೆ ಸುತ್ತುತ್ತಾ ಇದ್ದರೆ ಮನೇನೇ ಮರ್ತು ಬಿಡ್ತೀಯ, ಅವರಮ್ಮ ಆದರೂ ನನ್ನ ಜೊತೆ ಇದ್ದರೆ ನನ್ನ ವಯಸ್ಸಿನೋರೇ ಅಲ್ವಾ, ನನಗೂ ಕಂಪನಿ ಸಿಕ್ಕ ಹಾಗೆ ಆಗತ್ತೆ, ನಿನ್ನ ಮದುವೆ ನಂತರ ಅವರ ತಾಯಿ ಕೂಡ ನಮ್ಮ ಮನೆಯಲ್ಲೇ ಇರಲಿ ಬಿಡು, ನಂದೇನೂ ಅಭ್ಯಂತರ ಇಲ್ಲ ಅಂತ ಹೇಳಿದರು. ಈಗಲಾದರೂ ನನ್ನ ಮೇಲೆ ನಂಬಿಕೆ ಬಂತಾ? ಕೇಳ್ದ ವಿಕ್ರಮ್. ಇನ್ನೇನು ಬೇಕು ಅವಳಿಗೆ, ತನ್ನ ಜೊತೆಗೆ ತನ್ನಮ್ಮನ ಜೀವನವೂ ಸೇಫ್ ಅಂತ ಅಂದಾಗ ಅವಳ ಮನಸ್ಸು ತುಂಬಿ ವಿಕ್ರಮ್ನನ್ನು ಗಟ್ಟಿಯಾಗಿ ತಬ್ಬಿದ್ಲು. ತುಂಬ thanks sir, ನನಗಿನ್ನೇನು ಬೇಡ, ಇಷ್ಟೇ ಸಾಕು ಅಂತ ಅಂದ್ಲು. ಹಾಗಾದರೆ ಮಕ್ಕಳು ಅಂತ ತುಂಟತನದಿಂದ ಕೇಳಿದವನ ಮಾತಿಗೆ ಅವಳ ಕೆನ್ನೆ ಕೆಂಪಾಯಿತು. ಇಬ್ಬರು ಐಸ್ ಕ್ರೀಮ್ ತಿನ್ನುವಾಗ, ವಿಭಾ ನಿಂಗೆ ಈ ಐಸ್ ಕ್ರೀಮ್ ಹೆಸರು ಗೊತ್ತಾ ಅಂತ ಕೇಳ್ದ. ಇಲ್ಲ, ಏನು ಹೆಸರು ಅಂತ ಕೇಳಿದ್ಲು. ಹನಿಮೂನ್ ಸ್ಪೆಷಲ್ ಅಂತ ಅಂದ. ಅವಳ ಕೆನ್ನೆ ಮತ್ತಷ್ಟು ರಂಗೇರಿತು. ಇಬ್ಬರದು ಐಸ್ ಕ್ರೀಮ್ ತಿಂದು ಮುಗಿದಿತ್ತು. ಹೊರಡೋಣ್ವಾ ಸರ್, ಆಶಿ ಮನೇಲಿ ಕಾಯ್ತಾ ಇರ್ತಾಳೆ ಅಂತ ಅಂದ್ಲು. ಹ್ಞೂ ಅಂತ ಹೇಳ್ದೋನು ಅವಳನ್ನು ನೋಡ್ದ ವಿಕ್ರಮ್. ವಿಭಾ ಒಂದು ನಿಮಿಷ ಅಂತ ಅವಳ ತುಟಿಗೆ ಮೆತ್ತಿದ್ದ ಐಸ್ ಕ್ರೀಮನ್ನು ತನ್ನ ತುಟಿಯಿಂದ ಒರೆಸ್ದ. ಅವನ ದಿಢೀರ್ ಚರ್ಯೆಗೆ ಶಾಕ್ ಆದವಳು ಕಣ್ಣುಗಳನ್ನು ದೊಡ್ಡದು ಮಾಡಿ ಬಿಡಿಸ್ಕೊಳ್ಳೋಕೆ ಕೊಸರಾಡಿದ್ಲು. ವಿಕ್ರಮ್ನ ಮೃದುತನಕ್ಕೆ ಸೋತು ತಾನೂ ಕೂಡ ತನಗರಿವಿಲ್ಲದೆ ಸ್ಪಂದಿಸಿದ್ಲು. ಮೊದಲ ದೀರ್ಘ ಚುಂಬನದ ನಂತರ ಅವಳನ್ನು ಬಿಟ್ಟವನು ಅವಳ ಕಿವಿಯ ಹತ್ರ ಬಾಗಿ you are too sweet ಅಂತ ಉತ್ತರಿಸ್ದ. ಅವನ ಉಸಿರ ಬಿಸಿ ಗಾಳಿಗೆ ಕಂಪಿಸಿದವಳು ಆಸರೆಗೆ ಅವನನ್ನೇ ಹಿಡಿದ್ಲು. ಅವನು ಕೂಡ ಅವಳಿಗೆ ಕಂಫರ್ಟ್ ಫೀಲ್ ಮಾಡಿ, ಇನ್ಮುಂದೆ ಆಫೀಸಲ್ಲಿ ಮಾತ್ರ ಸರನು, ಆಚೆ ನಿನಗಿಷ್ಟ ಬಂದ ಹಾಗೆ ಕರಿ ಅಂತ ಹೇಳಿದ್ಲು. ಸರಿ ಅಂತ ತಲೆ ಆಡಿಸ್ದವಳು ಮನೆ ಕಡೆಗೆ ಹೊರಟ್ಲು. ಮನೆ ಹತ್ರ ಬಂದಾಗಲೂ ಅವಳನ್ನು ಗಟ್ಟಿಯಾಗಿ ತಬ್ಬಿ, don't worry ಹನಿ, ಸ್ವಲ್ಪ ದಿನ ಪ್ರೀತಿ ಮಾಡೋಣ, ಯಾವಾಗ ನನ್ನ ಮೇಲೆ ಪ್ರೀತಿ ಜಾಸ್ತಿ ಆಗತ್ತೆ ಆಗ ನೀನು ನಿನ್ನಮ್ಮನಲ್ಲಿ ಈ ವಿಷಯವನ್ನು ಮಾತಾಡು, ನಾನು ನನ್ನಮ್ಮ ಇಬ್ಬರು ಬಂದು ಹೆಣ್ಣೋಡೋ ಶಾಸ್ತ್ರಕ್ಕೆ ಬರ್ತೀವಿ, ಇಬ್ಬರು ಶಾಸ್ತ್ರೋಕ್ತವಾಗಿ ಮದುವೆ ಆಗೋಣ ಅಂತ ಹೇಳಿ ಅಲ್ಲಿಂದ ಹೊರಟ. ವಿಭಾಳ ಮನಸ್ಸು ಹಕ್ಕಿಯಂತೆ ಹಾರಾಡ್ತಾ ಇತ್ತು. ಕೊನೆಗೂ ತನ್ನ ಪ್ರೀತಿ ಸಾಕಾರವಾಯಿತು ಅನ್ನೋ ಖುಷಿಯಲ್ಲಿ ಮನೆಗೆ ಬಂದ್ಲು.